ಯೂನಿವರ್ಸಿಟಿ ತಂದು ಯಾರು ಅವ್ರು ಓದ್ತಾರಂತ, ಅವ್ರು ಎಷ್ಟು ವರ್ಷ ಮಾಡ್ತಾರಂತೆ MBBS? ಆ ಪುರುಷಾರ್ಥಕ್ಕೆ ಯೂನಿವರ್ಸಿಟಿ ಮಾಡ್ಬೇಕು. ಎಲ್ಲಿ ಈಗ ಅಮರಾವತಿ ಇರೋದು ಎಲ್ರಿ? ಅಮರಾವತಿ ಇರೋದು ಎಲ್ಲಿ? ಬೆಂಗಳೂರು ಉತ್ತರ ವಿಶ್ವವಿದ್ಯಾಲಯ ಅಮರಾವತಿ ಇರೋದು ಎಲ್ಲಿ? ಚಿಕ್ಕಬಳ್ಳಾಪುರ ಒಂದೇನಾ ಜಿಲ್ಲೆ ಅಂದ್ರೆ ನಿಮಗೆ? ನೀವ ಎಲ್ಲಿ ಬಂದಿರೋದು ಅದು? ಈಗ ಮತ್ತೆ ಈಗ ನೋಡ್ತಾ ಇರಿ, ಈಗ ಮತ್ತೆ ಈಗ ಈಗ 2ನೇ ತಾರೀಕು ಏನು ಘೋಷಣೆ ಮಾಡ್ತೀವಿ? ನಮ್ಮ ಜಿಲ್ಲೆಯಲ್ಲೇ ಇರೋದು ಬೆಂಗಳೂರು ನಾರ್ತ್ ಯೂನಿವರ್ಸಿಟಿ. ಸ್ವಲ್ಪ ನೆನಪು ಮಾಡ್ರಿ, ಅಮರಾವತಿ ಅಂತ ಒಂದು ಊರಿದೆ, ಶಿಡ್ಲಘಟ್ಟ ತಾಲೂಕು ಅಂತ ಹೇಳಿ. ಶಿಡ್ಲಘಟ್ಟನು ನಮ್ಮ ಜಿಲ್ಲೆಗೆ ಬರ್ತದೆ, ಚಿಕ್ಕಬಳ್ಳಾಪುರ ಜಿಲ್ಲೆಗೆ. ನಮ್ಮ ಜಿಲ್ಲೆಯಲ್ಲಿ ಯಾವ್ಯಾವ ತಾಲೂಕಿದೆ ಅಂತ ಸ್ವಲ್ಪ ಫಸ್ಟ್ ಅವ್ರ ಹತ್ರ ಕೇಳಿ. ಅದಾದ್ರೂ ನೆನಪಿದೆಯೋ ಇಲ್ಲ ಪಾಪ, ಬಿಡುವಿಲ್ವಲ್ರಿ, ನಿದ್ದೆ ಬೇರೆ ಇರಲ್ಲ ಪಾಪ, ಏನು ಮಾಡ್ತೀವಿ ಅವರು. ಭವಿಷ್ಯ ಅವರು ಎಲ್ಲಿ ಇಂಡಿಯಾಲಿದ್ರು, ಇನ್ನೆಲ್ಲೋ ದುಬೈಯಲ್ಲಿದ್ರು, ಇನ್ನೆಲ್ಲಿದ್ರೋ ನನಗೆ ಗೊತ್ತಿಲ್ಲ, ಯಾರೊಟ್ಟಿಗಿದ್ರೋ ನನಗೆ ಗೊತ್ತಿಲ್ಲ, ಮಾಹಿತಿ ಇಲ್ಲ. ಭಾಳ ಜವಾಬ್ದಾರಿಯಿಂದ ಪ್ರೋಟೋಕಾಲ್ ಏನಿದೆ, ಮುಖ್ಯಮಂತ್ರಿಗಳು ಭಾಳ ಸ್ಪಷ್ಟವಾಗಿ ಹೇಳಿದ್ದಾರೆ. ಕುಸುಮ್ ಬಿ, ಕುಸುಮ್ ಸಿ ಭಾಳ ಸ್ಪಷ್ಟವಾಗಿ ಹೇಳಿದ್ದಾರೆ. ಕೇಂದ್ರ ಸರ್ಕಾರದ ಕಾರ್ಯಕ್ರಮ ಇದರಲ್ಲಿ ಕುಸುಮ್ ಬಿ ಅಲ್ಲಿ ರಾಜ್ಯ ಸರ್ಕಾರದ ಪಾಲು 30%, ಕೇಂದ್ರ ಸರ್ಕಾರದ ಪಾಲು 30% ಇತ್ತು. ಮತ್ತು ರೈತರು ಏನೋ ಇಂಡಿವಿಜುವಲ್ ಬೋರ್ವೆಲ್ಗೆ ಸೋಲಾರ್ ಹಾಕುವಂಥದ್ದು, ಅದಕ್ಕೆ ಮುಖ್ಯಮಂತ್ರಿಗಳೇನು ಹೇಳಿದ್ರು, ವಂತಿಕೆ 40% ರೈತರು ಕೊಡಬೇಕಾಗಿತ್ತು. ಅವ್ರ ಸರ್ಕಾರ ಇದ್ದಾಗ ಅನುಷ್ಠಾನ ಆಗಲಿಲ್ಲ, ಮಾಡಲಿಲ್ಲ. ನಮ್ಮ ಸರ್ಕಾರ ಬಂದು 30% ರಾಜ್ಯ ಸರ್ಕಾರದ ಭಾಗ ಇದ್ದಿದ್ದು ಏನೋ 50%, ನಾವು ಇನ್ನು 20% ಸೇರಿಸಿ 50% ಮಾಡಿದ್ದೀವಿ. ರೈತರ ವಂತಿಕೆ ಮಾತ್ರ 20% ಅಷ್ಟೇ ಅಂತೇಳಿ ನಾವು ಆ ಭಾಗ, ಯಾಕಂದ್ರೆ ನಮ್ಮ ಭಾಗದಲ್ಲಿ ಆಳ ಜಾಸ್ತಿ ಇದೆ, ನಮ್ಮ ಭಾಗದಲ್ಲಿ ಅದು ಉಪಯೋಗ ಬರಲ್ಲ, ಬೇರೆ ಭಾಗದಲ್ಲಿ ಅದನ್ನು ಉಪಯೋಗ ಪಡಿತಾ ಇದ್ದಾರೆ. ನಾವು ಮಾಡಿರುವಂಥದ್ದು ಕುಸುಮ್ ಸಿ ಅಷ್ಟೇ. ಭಾಳ ಸ್ಪಷ್ಟವಾಗಿ ಅವ್ರದ್ದೇ BJPಯ ವಿಧಾನ ಪರಿಷತ್ ಸದಸ್ಯರೇ ಆನ್ಲೈನಲ್ಲಿ ಬಂದಿದ್ರು ಗದಗಿಂದ. ಯಾರು ನಮ್ಮ ಸಂಕನೂರವರು. ಏನು ಹೇಳಿದ್ರು ಅವರು? ನಮ್ಮ ಸರ್ಕಾರ ಇದ್ದಾಗ ಇದು ಪ್ರಾರಂಭ ಆಯಿತು, ಆದರೆ ಅಷ್ಟು ಆಗಲಿಲ್ಲ, ಈಗ ನೀವು ಪ್ರಾರಂಭ ಮಾಡಿದರೆ ಸಂತೋಷ. ಪ್ರಹ್ಲಾದ್ ಜೋಶಿ ಅವ್ರಿಗೂ ಆಹ್ವಾನ ಆಗಿತ್ತು, ಅವ್ರು ಬೇರೆ ಕಾರ್ಯಕ್ರಮ ಇದೆ ಬರೋಕ್ಕಾಗಲ್ಲ ಅಂದರು. ಅದಾಗಿ 2-3 ದಿವಸಕ್ಕೆ ದಯವಿಟ್ಟು ತಾವು ಮಾಧ್ಯಮಗಳಲ್ಲಿ ಪರಿಶೀಲಿಸಿ, ಇದೇ ಕುಸುಮ್ಗೆ ಸಂಬಂಧಪಟ್ಟಂತೆ ಕಾರ್ಯಕ್ರಮದಲ್ಲಿ ಜಾರ್ಜ್ ಸಾಹೇಬರು, ಪ್ರಹ್ಲಾದ್ ಜೋಶಿ ಸಾಹೇಬರು ಅವರೆಲ್ಲರೂ ಸೇರಿದ್ದಾರೆ. ಪಾಪ ಇವರಿಗೆ ನನಗೆ ಭಾಳ ಒಂದೊಂದ್ಸತಿ ಭಾಳ ಅಯ್ಯೋ ಅನ್ಸುತ್ತೆ ರೀ ನಾನು, ಯಾಕಂದರೆ ನಾನು ಭಾಳ ಬುದ್ಧಿವಂತ ಅಂದ್ಕೊಂಡಿದ್ದೆ, ಯಾಕಂದ್ರೆ ನನಗಿಂತ ವಯಸ್ಸಲ್ಲಿ ಸಣ್ಣವನು ಸ್ವಲ್ಪ, ನಾನೇನೋ ಭಾಳ ತಿಳುವಳಿಕೆ ಇದೆ. ಯಾಕಂದರೆ ಆ ಡ್ರೆಸ್ಸು, ಆ ಸ್ಟೈಲು, ಆ ಹಾವ ಭಾವ ಎಲ್ಲ ನೋಡಿ ಭಾಳ ರಾತ್ರಿ ಎಲ್ಲ ಅಧ್ಯಯನ ಮಾಡ್ತಾರೆ. ರಾತ್ರಿ ಬೇರೆ ಕೆಲಸ ಮಾಡೋದ್ರಲ್ಲಿ ಅವ್ರು ಪುರ್ಸೊತ್ತಿರೋದ್ರಿಂದ ಅವ್ರು ಈ ಅಧ್ಯಯನ ಎಲ್ಲಿ ಮಾಡ್ತಾರೋ ಗೊತ್ತಿಲ್ಲ. ಮಾಹಿತಿ ಇಟ್ಕೊಂಡು ಮಾತಾಡಬೇಕು, ಸುಮ್ಮನೆ ಮಾಹಿತಿ ಇಲ್ದಿರ ಮಾತಾಡುವಂಥದ್ದು ಸರಿ ಇಲ್ಲ. ಯಾಕಂದರೆ ಪದೇ ಪದೇ ಈ ರೀತಿ ನನಗೆ ಬೇರೆ ರೀತಿ ಮಾತಾಡುವಂಥದ್ದು ನನಗೂ ಒಂಥರ ಇಷ್ಟ ಆಗೋದಿಲ್ಲ. ಯಾಕಂದರೆ ಸ್ವಲ್ಪ ಜವಾಬ್ದಾರಿಯಿಂದ ಮಾತಾಡಿ. MP ಇದ್ದಾರೆ, ಏನು ಆಗಬೇಕು ಜಿಲ್ಲೆಗೆ, ಏನು ಮಾಡಬೇಕು? ಇವತ್ತು ಖೇಲೋ ಇಂಡಿಯಾಲಿ ದುಡ್ಡು ತೊಗೊಂಬರ್ಲಿ, ಸ್ಟೇಡಿಯಂಗೆ ನಾವು ಸ್ವಾಗತ ಮಾಡ್ತೀವಿ. ನಾನು ಮಾಸ್ಟರ್ ಪ್ಲಾನ್ ಮಾಡಿದ್ದೀನಿ. ಕೈ ಜೋಡಿಸಿ ನೀವು ಇಂಥದ್ದು ಕೆಲಸ ಮಾಡಿ, ಸಮಯ ಇಂಥದಕ್ಕೆ ನೀವು ಕೊಡಿ. ಯಾವ್ಯಾವುದೋ ನಿಮ್ಮ ಮಾಹಿತಿ ಇಲ್ದಿರ ನೀವು ಮಾತಾಡುವಂಥದ್ದಕ್ಕೆ ಬಹುಶಃ ಅದಕ್ಕೆ ಅರ್ಥ ಇರೋದಿಲ್ಲ. ಅದರಿಂದ ಸುಮ್ಮನೆ ಯಾಕೆ ಅದ್ರ ಬಗ್ಗೆ ಹೆಚ್ಚು ಮಾತಾಡೋದು ಬೇಡ. ಸ್ಟಾಫ್ ಆಗಿದ್ದಾಗ ನಂತರ ಏನಾಯಿತು, ಕ್ರಿಕೆಟ್ ರಾಜಕಾರಣಕ್ಕೆ ಬಂದಮೇಲೆ ಸ್ವಲ್ಪ ಏರ್ಪೇರಾಯಿತು. ಏನೋ ಕ್ರೀಡೆ ಎಲ್ಲ ಆಟ ಇಲ್ದಿರೋ ಸ್ವಲ್ಪ ತೂಕ ಒಂದು ಕ್ವಿಂಟಾಲ್ ದಾಟ್ಬಿಟ್ಟೆ ನಾನು. ಆಮೇಲೆ 2013ರಲ್ಲಿ ಚುನಾವಣೆಯಲ್ಲಿ ಪರಾಜಯ ಆದಮೇಲೆ ನಾನು ಜಿಂದಾಲ್ಗೆ ಹೋಗಿ ಸ್ವಲ್ಪ ತೂಕ ಕಮ್ಮಿ ಮಾಡ್ಕೊಳ್ತಕ್ಕಂಥ ಒಂದು ಪ್ರಯತ್ನ ಮಾಡಿದೆ. ಅದಾದ ನಂತರ ಸ್ವಲ್ಪ ದೈನಂದಿನ ಚಟುವಟಿಕೆಯಲ್ಲಿ ಬದಲಾವಣೆ ಆಯಿತು. ಯಾಕಂದರೆ ಪುರ್ಸೊತ್ತು ಕೊಟ್ಟರು ಜನ, ಆದ್ದರಿಂದ ವಾಕಿಂಗ್ ಮಾಡುವಂಥದ್ದು ಮತ್ತು ಇವೆಲ್ಲ ಪ್ರಯತ್ನ ಮಾಡ್ತಾಯಿದ್ದೆ. ನಿರಂತರವಾಗಿ 10-12 ಕಿಲೋಮೀಟ್ರ್ ವಾಕಿಂಗ್ ಮಾಡುವಂಥದ್ದು ಮಾಡಿದೆ, ಡಯಟ್ ಮಾಡಿ ಕಂಟ್ರೋಲ್ ಮಾಡ್ತಿದ್ದೆ, ಇವೆಲ್ಲ ಮಾಡ್ತಿದ್ದೆ. ಒಂದು ಸ್ವಲ್ಪ ದಿವಸ ಯೋಗಾಗೆ ಹೋದೆ, ಮೈ ಬಗ್ಗಲಿಲ್ಲ, ಅದರಿಂದ ಸ್ವಲ್ಪ ನಾನು ಅದನ್ನು ಮುಂದುವರಿಸಲಿಲ್ಲ. ಆದರೆ ನಿರಂತರವಾಗಿ ವಾಕಿಂಗ್ ಮಾಡ್ತಿದ್ದೆ. ನಂತರ ನಾನು ಶಟಲ್ ಬ್ಯಾಡ್ಮಿಂಟನ್ ಆಡೋಕ್ಕೆ ಶುರು ಮಾಡಿಕೊಂಡೆ. 2018ರಲ್ಲಿ ಮತ್ತೆ ಎರಡನೇ ಸತಿ ಸೋತಾಗ ಜಿಮ್ಗೆಲ್ಲ ಹೋಗೋದು ಬಿಟ್ಬಿಟ್ಟು ಶಟಲ್ ಆಡೋದಕ್ಕೆ ಶುರು ಮಾಡಿದೆ. ಈಗಲೂ ಶಟ್ಲ್ ಆಡ್ತೀನಿ, ಆದರೆ ಈ ರೀತಿ ಬೆಳಗ್ಗೆ ಮುಂಜಾನೆ ಬೇಗ ಬರುವಂಥ ಸಂದರ್ಭದಲ್ಲಿ ಆಡಲಿಕ್ಕಾಗೋದಿಲ್ಲ. ವಾರದಲ್ಲಿ ಒಂದೊಂದು ಸತಿ 3-4 ದಿವಸ ಆಡ್ತೀನಿ, ಒಂದೊಂದು ದಿವಸ ಒಂದು ದಿವಸ 2 ದಿವಸ ಆಡ್ತೀನಿ. ಅದರಲ್ಲಿ ಒಟ್ಟಾರೆಯಾಗಿ ಸ್ವಲ್ಪ ಏನೋ ಊಟದಲ್ಲೂ ಸ್ವಲ್ಪ ಕಂಟ್ರೋಲ್ ಮಾಡ್ಕೊಳ್ತೀನಿ. ಒಂದೊಂದು ಸತಿ ಪಾರ್ಟಿಲಿ ಏನಾದರೂ ಚಿಕನ್ ಬಿರಿಯಾನಿ ಅಂಥದ್ದೇನಾದರೂ ಕೊಡಿಸ್ಬಿಟ್ರೆ ಸ್ವಲ್ಪ ಕಂಟ್ರೋಲ್ ತಪ್ಪುತ್ತೆ. ಒಟ್ಟಾರೆಯಾಗಿ ಆರೋಗ್ಯದ ಕಡೆ ಗಮನ ಕೊಡ್ತಾಯಿದ್ದೀನಿ. ನಮ್ಮಣ್ಣ ಒಂದು ಮಾತು ಹೇಳಿದರು ನನಗೆ, 40 ವರ್ಷ ಆದಮೇಲೆ ಏನು ನೀನು ಪ್ರತಿ ವರ್ಷ ಹೆಲ್ತ್ ಚೆಕಪ್ ಮಾಡಿಸ್ಬೇಕು, ಅದೇ ವಿಶೇಷವಾಗಿ ಏನೋ ಹೃದಯ ಸಂಬಂಧಿ ಸಮಸ್ಯೆಗಳು ಬರ್ತಕ್ಕಂಥ ಅವಕಾಶಗಳು ಇರ್ತವೆ ಅಂತೇಳಿ. ಅದರಿಂದ ರೆಗ್ಯುಲರಾಗಿ ಹೆಲ್ತ್ ಚೆಕಪ್ ನಾನು ಜಯದೇವಲ್ಲಿ ಮಾಸ್ಟರ್ ಚೆಕಪ್ ಮಾಡಿಸ್ತಾ ಇರ್ತೀನಿ. ಅದರಿಂದ ಪೂರ್ತಿ ಏನೇನು ಆರೋಗ್ಯದ ಸಮಸ್ಯೆಗಳು ಬಂದಂಥ ಬರಬಾರ್ದು ಅಂತಕ್ಕಂಥ ಒಂದು ಪ್ರಯತ್ನ ಮಾಡಿ ಶಟಲ್ ಬ್ಯಾಡ್ಮಿಂಟನನ್ನು ನಾನು ಹೆಚ್ಚು ಆಡೋದ್ರಿಂದ ಬಹುಶಃ ಸ್ವಲ್ಪ ಊಟ ಕಮ್ಮಿ ಮಾಡೋದ್ರಿಂದ ಈ ರೀತಿ ಇರೋಕ್ಕೆ ಸಾಧ್ಯ ಇದೆ. ಅವರು ಅವ್ರಿಗೆ ನಿದ್ದೆ ಮಾಡಿದಾಗ ಹಿಂಗೆ ಅಂತಾನೇ ಇರ್ತಾರೆ, ಅವರು ನಿದ್ದೆನೇ ಮಾಡಲ್ಲ ಅವರು. ಅದರಿಂದ ಅವರು ನನ್ನ ಬಗ್ಗೆ ಮಾತಾಡುವಂಥ ನೈತಿಕತೆ ಇಲ್ಲ. ಅವರು ನಾನು ಎಲ್ಲ ವಿವರವಾಗಿ ಅವ್ರದ್ದೆಲ್ಲ ಬಹಿರಂಗ ಮಾಡಿದ್ದೀನಿ ಹಿಂದೆನೇ. ಅದರಿಂದ ಯಾರು ಏನು ಅಂತಕ್ಕಂಥದ್ದು ನಿಮಗೆಲ್ರಿಗೂ ಗೊತ್ತಿದೆ. ಅದರಿಂದ ನನ್ನ ವೈಯಕ್ತಿಕ ಇದ್ರ ಬಗ್ಗೆ ಏನು ಅಂತ ಜಿಲ್ಲೆಯಲ್ಲಿ ಆಗುವಗಳ ಬಗ್ಗೆ ನಿಮಗೆಲ್ರಿಗೂ ನನಗಿಂತ ಹೆಚ್ಚು ಮಾಹಿತಿ ಇದೆ. ಯಾವ ರೀತಿ ನನ್ನ ನಡವಳಿಕೆ ಇದೆ, ಯಾವ ರೀತಿ ನಾನು ಈಗ 2 ವರ್ಷಗಳು ಜಿಲ್ಲಾ ಮಂತ್ರಿಯಾಗಿ ನಾನು ಜವಾಬ್ದಾರಿನ ಪೂರೈಸಿದ್ದೀನಿ ಅಂತಕ್ಕಂಥದ್ದು ಅವರಿಂದ ಕಲಿಯುವಂಥ ಅವಶ್ಯಕತೆ ನನಗಿಲ್ಲ. ನನಗೆ ಆಲ್ಮೋಸ್ಟ್ 20 ದಿನಗಳ ಮುಂಚೆ ಏನೋ ನನಗೆ ಮುಖ್ಯಮಂತ್ರಿಗಳು ಕೇಳಿದ್ರು, ಈಗ 19ನೇ ತಾರೀಕು ಅಲ್ಲಿ ಮಾಡೋಣ ಅಂತ ಕೇಳಿದ್ರೆ, ನೀವು ಮಾಡ್ಬೋದು ಅಂದರೆ ಮಾಡೋಣ ಅಂತ ಹೇಳಿದ್ರು. ಆವಾಗ ನಾನು 20 ದಿವಸ ಸಮಯ ಇದೆಯಲ್ಲ, ನಮ್ಮ ಯೋಜನೆಗಳು ಇವೆಲ್ಲದಕ್ಕೂ ಅನುಮೋದನೆ ತಗೋಬೋದು ಅಂತೇಳಿ ನಾನು ಆ ಸಂದರ್ಭದಲ್ಲಿ ಮಾಡೋಣ ಅಂತೇಳಿ ಹೇಳಿದೆ. ಅದಕ್ಕೆ ಸಂಬಂಧಪಟ್ಟಂತೆ ನಾನು ನಮ್ಮ ಕೋಲಾರ ಜಿಲ್ಲಾ ಮಂತ್ರಿಗಳನ್ನು, ಮಾನ್ಯ ನಮ್ಮ ಬೆಂಗಳೂರು ಗ್ರಾಮೀಣ ಸಚಿವರಾಗಿರ್ತಕ್ಕಂಥ KH ಮುನಿಯಪ್ಪನವರನ್ನು ನಾವೆಲ್ಲರೂ ಮಾತಾಡಿಕೊಂಡು ಹಲವಾರು ಯೋಜನೆಗಳನ್ನು ನಾವು ತಯಾರು ಮಾಡಿಕೊಂಡ್ವಿ. ಆದರೆ ನಮಗೆ ಆ ಸಂದರ್ಭದಲ್ಲಿ ಬೆಂಗಳೂರಿನ ಏನು ಚಿನ್ನಸ್ವಾಮಿ ಕ್ರೀಡಾಂಗಣದ ಘಟನೆ ಅದೇ ಸಂದರ್ಭಕ್ಕಾಯಿತು. ನಿಮ್ಗೆ ಗೊತ್ತಿದೆ ಯಾವ ರೀತಿ ಗೊಂದಲ ಆಯಿತು, ಯಾವ ರೀತಿ ಸರ್ಕಾರದ ಗಮನ ಬೇರೆ ಕಡೆ ಹೋಯಿತು, ಆ ಕಡೆ ಜವಾಬ್ದಾರಿ ಹೆಚ್ಚು ಗಮನ ಆಗಿದ್ದರಿಂದ ಮಾನ್ಯ ಮುಖ್ಯಮಂತ್ರಿಗಳು 2 ಬಾರಿ ದಿಲ್ಲಿಗೆ ಹೋಗುವಂಥದ್ದಾಯಿತು. ಮತ್ತು ಹಣಕಾಸು ಇಲಾಖೆ ಅಧಿಕಾರಿಗಳು ದಿಲ್ಲಿಯಲ್ಲಿ ಹಣಕಾಸು ಆಯೋಗದ ಸಭೆಗೆ ಹೋಗಬೇಕಾಯಿತು. ಇವೆಲ್ಲ ಇದ್ದಿದ್ದರಿಂದ ನಾನು ಕೆಲವು ಯೋಜನೆಗಳನ್ನು ನಮಗೆ ಸಂಬಂಧಪಟ್ಟಂತೆ ಕೆಲವು ಯೋಜನೆಗಳನ್ನು ನಾನು ಅದ್ರ ಹಿಂದೆ ಬೆನ್ನು ಬಿದ್ದು ಮಾಡಿಸಿದ್ದೆ. ಬೇರೆಯವರು ಸ್ವಲ್ಪ ಮಾಡುವಂಥದ್ದಕ್ಕೆ ಸ್ವಲ್ಪ ಅವ್ರಿಗೂ ಸಮಸ್ಯೆಗಳಾಯಿತು. ನಾವು ಇಲ್ಲಿ ಜಿಲ್ಲೆಯಲ್ಲಿ ಮಾಡಿದಂಥ ಸಂದರ್ಭದಲ್ಲಿ ಕನಿಷ್ಠ ಈ ಭಾಗದಲ್ಲಿ ಕೋಲಾರ, ಚಿಕ್ಕಬಳ್ಳಾಪುರ ಗ್ರಾಮಾಂತರ ಭಾಗಕ್ಕೆ ಹಲವಾರು ಕಾರ್ಯಕ್ರಮಗಳನ್ನು ಕೊಡಬೇಕು ಅಂತಕ್ಕಂಥ ಆಸೆ ಇತ್ತು. ಅದು ಹಣಕಾಸು ಇಲಾಖೆಯಲ್ಲಿ ನಮಗೆ ಮಂಜೂರು ಮಾಡಿಸ್ಕೊಳ್ತಕ್ಕಂಥದ್ದಕ್ಕೆ ಸಮಯಾವಕಾಶದ ಕೊರತೆ ಆಯಿತು. ನಂತರ ನಾವು ಮುಖ್ಯಮಂತ್ರಿಗಳಿಗೆ ನಾನು ಅವತ್ತು ರಾತ್ರಿ ಬಂದಾಗ ಸಂದರ್ಭದಲ್ಲಿ ಅವತ್ತು ಹೇಳಿದ್ರಿಲ್ಲ, ನಾಳೆ ಬೆಳಗ್ಗೆ ಅದನ್ನು ಕ್ಲಿಯರ್ ಮಾಡೋಣ ಅಂತ ಹೇಳಿದ್ರು. ಆದರೆ ಬೆಳಗ್ಗೆ ನಾವು ಸಭೆ ಸೇರಿದಾಗ ಹಣಕಾಸು ಅಧಿಕಾರಿಗಳು, ಸರ್ ಇವತ್ತು ಸಮಯ ಭಾಳ ಕಮ್ಮಿ ಇದೆ, ನಾವು ನಾಳೆಗೆ ಸಭೆಗೆ ಇದೆಲ್ಲ ನಾವು ತರಲಿಕ್ಕೆ ಕಷ್ಟ ಆಗುತ್ತೆ ಅಂತ ಹೇಳಿ ಅವರು ಹೇಳಿದಾಗ ಮುಖ್ಯಮಂತ್ರಿಗಳಿಲ್ಲ, ಇದು ಹಣಕಾಸು ಇಲಾಖೆ ಅನುಮೋದನೆ ಇಲ್ದಿರ ನಾವು ಯಾವುದು ಮಾಡೋದು ಬೇಡ, ಮುಂದೆ ಮುಂದೂಡೋಣ, ಇನ್ನೊಂದು ಸಮಯ ಕೊಡ್ತೀನಿ, ಇವೆಲ್ಲ ಯೋಜನೆಗಳನ್ನು ನೀವು ಚರ್ಚೆ ಮಾಡಿ ಹಣಕಾಸು ಇಲಾಖೆ ಅಧಿಕಾರಿಗಳ ಜೊತೆ ಅಂತೇಳಿ ಮಾನ್ಯ ಮುಖ್ಯಮಂತ್ರಿಗಳು ಮುಂದೂಡೋಣ ಅಂತೇಳಿ ತೀರ್ಮಾನ ಮಾಡಿದ್ರು. ನಾವು ಒಳ್ಳೇದೇ ಅಂಥೇಳಿ ಏನೋ ಸ್ವಲ್ಪ ನಮಗೆ ನಷ್ಟ ಆಗಿದೆ ಅಲ್ಲೆಲ್ಲ ವ್ಯವಸ್ಥೆ ಮಾಡಿ, ಆದರೂ ಜಿಲ್ಲೆಯ ಹಿತಕ್ಕಾಗಿ ನಾವು ಒಳ್ಳೇದಾಗಬೇಕು ಅಂತಕ್ಕಂಥದ್ದು ಉದ್ದೇಶ ಇದ್ದಿದ್ದರಿಂದ ನಾವು ಆಯಿತು ಅಂಥೇಳಿ ಮುಖ್ಯಮಂತ್ರಿಗಳು ತೆರಳಿದ ಮೇಲೆ ನಾವು ಸುಮಾರು 2 ಗಂಟೆ ಹೊತ್ತು ನಾನು, ಸುರೇಶ್ ಅವರು, KH ಮುನಿಯಪ್ಪನವರು, ಹಣಕಾಸು ಇಲಾಖೆಯವ್ರ ಜೊತೆ ನಮ್ಮ ಏನೇನು ಕನಸುಗಳಿತ್ತು ಈ ಭಾಗಕ್ಕೆ ಅವನ್ನೆಲ್ಲ ಅವ್ರ ಜೊತೆ ಚರ್ಚೆ ಮಾಡಿ ಯಾವುದನ್ನು ನಾವೀಗ ತ್ವರಿತವಾಗಿ ಮಾಡಲಿಕ್ಕೆ ಸಾಧ್ಯ ಆಗುತ್ತೆ, ಯಾವುದು ಮುಂದೆ ತಗೋಬೇಕು, ಮುಂದೆ ಬಜೆಟಲ್ಲಿ ಏನು ತಗೋಬೇಕು ಅಂತಕ್ಕಂಥದ್ದು ಇವೆಲ್ಲವನ್ನ ಚರ್ಚೆ ಮಾಡಿದ್ದೀವಿ. ಈಗಾಗಲೇ ಅದರ ಪ್ರಸ್ತಾವನೆಗಳನ್ನು ನಾವೆಲ್ಲ ಅವರಿಗೆ ಸಲ್ಲಿಸುವಂಥ ಕೆಲಸ ಮಾಡಿದ್ದೀವಿ. ಅದರಿಂದ 2ನೇ ತಾರೀಕು ಅದನ್ನು ಸಮಯ ನಿಗದಿ ಮಾಡಿದ್ದಾರೆ ಇಲ್ಲಿ ನಂದಿ ಬೆಟ್ಟದಲ್ಲಿ. ಅದಕ್ಕೆ ಈಗ ಮುಂದಿನ ಬರ್ತಕ್ಕಂಥ ವಾರದಲ್ಲಿ ಕ್ಯಾಬಿನೆಟ್ ಮೀಟಿಂಗ್ ಇಲ್ಲ, ಈಗ ಏನು ಮೊನ್ನೆ ಆಯಿತು, ಈಗ ನೆಕ್ಸ್ಟ್ ಕ್ಯಾಬಿನೆಟ್ ಮೀಟಿಂಗ್ ಆಗೋದೇ 2ನೇ ತಾರೀಕು. ಈಗಾಗಲೇ ನಾನು ಅಧಿಕೃತವಾಗಿ ಅದಕ್ಕೆ ಅಧಿಸೂಚನೆಯನ್ನು ಹೊರಡಿಸಿದ್ದಾರೆ. ಅದರಿಂದ ಒಟ್ಟಾರೆಯಾಗಿ ಜಿಲ್ಲೆಗೆ ಒಳ್ಳೆ ಕಾರ್ಯಕ್ರಮಗಳನ್ನು ಘೋಷಣೆ ಮಾಡ್ತಕ್ಕಂಥ ವಿಶ್ವಾಸ ಇದೆ.